ತಾಲೂಕಿನಲ್ಲಿ ರಾಸಾಯನಿಕ ಗೊಬ್ಬರ, ಕೀಟನಾಶಕಗಳು ಯಾವುದಕ್ಕೂ ಕೊರತೆ ಇಲ್ಲ. ಬಹುತೇಕ ರೈತರಿಗೆ ಡಿಎಪಿ ಗೊಬ್ಬರದ ಕೊರತೆ ಉಂಟಾಗುವ ಕುರಿತು ಯಾರೂ ಆತಂಕ ಪಡಬೇಕಾದ ಅಗತ್ಯವಿಲ್ಲ. ಜೊತೆಗೆ ರೈತರು ರಾಸಾಯನಿಕ ಗೊಬ್ಬರ, ಕೀಟನಾಶಕ ಮತ್ತು ಬೀಜಗಳನ್ನು ಖರೀದಿ ಮಾಡುವಾಗ ಅಧಿಕೃತ ಬಿಲ್ಲು ಪಡೆಯಬೇಕು. ಇದರಿಂದ ರೈತರ ಬೆಳೆ ಒಂದು ವೇಳೆ ನಷ್ಟವಾದರೆ ಅದಕ್ಕೆ ಕನ್ಸ್ಯೂಮರ್ ಕೋರ್ಟ್ ಮೂಲಕ ಪರಿಹಾರ ಪಡೆಯಬಹುದು ಎಂದು ತಾಲೂಕು ಸಹಾಯಕ ಕೃಷಿ ಅಧಿಕಾರಿ ನಜೀರ್ ಅಹ್ಮದ್ ಹೇಳಿದರು.
ಅಥವಾ ಗೊಬ್ಬರ ಆಗಲಿ ಅಥವಾ ಕೀಟನಾಶಕಗಳಾಗಲಿ, ಕಳೆನಾಶಕಗಳಾಗಲಿ ಯಾವುದು ಕಡಿಮೆ ಇಲ್ಲ, ಎಲ್ಲವೂ ಆ, ಸಿಗ್ತಾ ಇದೆ. ಆ, ರೈತ ಬಾಂಧವರಿಗೆ ಆತಂಕ ಬೇಡ. ಭಾಳಷ್ಟು ಜನರಲ್ಲಿ ಡಿ ಎ ಪಿ ಶಾರ್ಟೇಜ್ ಆಗ್ಬೋದು ಅಂತ ಭಾಳ ರೈತ ಬಾಂಧವರಲ್ಲಿ ಆ, ಇದು ಹೇಳ್ತಾ ಇದ್ದಾರೆ. ಬಟ್ ಈಗಿನ ಪರಿಸ್ಥಿತಿಗೆ, ಸದ್ಯದ ಪರಿಸ್ಥಿತಿಯಲ್ಲಿ ಯಾವುದು ಡಿ ಎ ಪಿ ಶಾರ್ಟೇಜ್ ಆಗಿಲ್ಲ. ನಮಗೇನು ತಿಂಗಳು ಮಾಹೆವಾರು ಬರಬೇಕಾಗಿದೆ, ಅದು ಬರ್ತಾ ಇದೆ. ಆದ್ರೂ ನಾವು ಆ, ಪ್ರಾಥಮಿಕ ಆ, ಕೃಷಿ ಪ್ರಾಥಮಿಕ ಸೊಸೈಟಿ ಅವರಿಗೆ ಎಲ್ಲರಿಗೆ ಕರೆಸಿ, ಅವ್ರಿಗೆ ಸಹಿತ ಈಗ ಫೆಡ್ರೇಷನ್ನಲ್ಲಿ ಮತ್ತು ಕರ್ನಾಟಕ ಸೀಡ್ ಕಾರ್ಪೊರೇಷನ್ನಲ್ಲಿ ಇರುವಂಥ ಬಫರ್ ಸ್ಟಾಕ್ ಸಹಿತ ತಾವು ತಗೊಳ್ಳಿ ಅಂತ ಅಲೋಕೇಶನ್ ಸಹ ಕೊಡ್ತಾ ಇದ್ವಿ. ಆ, ರೈತ ಬಾಂಧವರು ಆ, ಪ್ರಾಥಮಿಕ ಪತ್ತಿನ ಬ್ಯಾಂಕ್ನಲ್ಲಿ, ಕೃಷಿ ಪ್ರಾಥಮಿಕ ಪತ್ತಿನ ಬ್ಯಾಂಕ್ನಲ್ಲಿ ಯಾರಾದರೂ ಸಾಲ ಪಡೆಯುವಾಗಿದ್ದರೆ ಬ್ಯಾಂಕ್ನಲ್ಲೇ ಆ, ಇದು ಸಿಗುವ ಹಾಗೆ, ರಸಗೊಬ್ಬರ ಸಿಗುವ ಹಾಗೆ ಸಹ ಅನುಕೂಲ ಮಾಡಿಕೊಡ್ತಾ ಇದ್ವಿ. ಒಂದು ವೇಳೆ ಮುಂದಿನ ದಿನಮಾನಗಳಲ್ಲಿ ಡಿ ಎ ಪಿ ನಿಜವಾಗ್ಲೂ ಶಾರ್ಟೇಜ್ ಆಗುತ್ತೆ ಅಂದರೆ ತಾವು ಯಾರು ಅದಕ್ಕೆ ಡಿಮ್ಯಾಂಡ್ ಕ್ರಿಯೇಟ್ ಮಾಡೋಕ್ಕೆ ಹೋಗಬೇಡ್ರಿ. ಪರ್ಯಾಯವಾಗಿ ಯೂರಿಯಾ, ಅದರ ಜೊತೆಗೆ ಸಿಂಗಲ್ ಸೂಪರ್ ಫಾಸ್ಫೇಟ್ ಸಿಗುತ್ತೆ. ಆ ಸಿಂಗಲ್ ಸೂಪರ್ ಅಂತ ಗೊತ್ತು, ಪ್ರತಿ ಭಾಳಷ್ಟು ಜನಕ್ಕೆ ಸೂಪರ್ ಹಾಕೋದು ಅಂತ ಗೊತ್ತು. ಸಿಂಗಲ್ ಸೂಪರ್ ಫಾಸ್ಫೇಟ್ ಮತ್ತು ಆ, ಯೂರಿಯಾ ಹಾಕಿದ್ರೂ ನಾವು ಡಿ ಎ ಪಿ ಎಷ್ಟಾಗುತ್ತೆ ಅದನ್ನು ನಾವು ಮಾಡ್ಬೋದಾಗಿದೆ. ಆ, ಬೀಜ ಯಾರನ್ನ ಬೀಜ ಆಗಲಿ, ಗೊಬ್ಬರ ಆಗಲಿ, ಪೆಸ್ಟಿಸೈಡ್ ಆಗಲಿ ರೈತ ಬಾಂಧವರು ಯಾವಾಗ ಒಂದು ಅಂಗಡಿಯಲ್ಲಿ ಪರ್ಚೇಸ್ ಮಾಡ್ತಾರೆ ಅಂದರೆ ದಯಮಾಡಿ ಆ, ಅಂಗಡಿಯವರಿಂದ ಆ, ಪಕ್ಕಾ ರಸೀದಿಯನ್ನು ತಗೊಳ್ಳಿ. ಆಮೇಲೆ ಬೀಜ ತಗೊಳ್ಳುವಾಗ ಬೀಜ ಬಿತ್ತನೆ ಆದ ನಂತರ ಆ, ಯಾವುದು ಸರಿಯಾದ ಆ, ಮೊಳಕೆ ಪ್ರಮಾಣ ಬಂದಿಲ್ಲ ಅಂದರೆ, ಅಥವಾ ಬೆಳೆದು ನಿಂತ ಬೆಳೆಯಲ್ಲಿ ಸರಿಯಾಗಿ ಕಾಳು ಕಟ್ಟಿಲ್ಲ ಅಂದರೆ, ಅಂಥ ಸಂದರ್ಭದಲ್ಲಿ ತಾವು ಕನ್ಸ್ಯೂಮರ್ ಕೋರ್ಟಿಗೆ, ಗ್ರಾಹಕರ ವೇದಿಕೆಗೆ ಹೋಗ್ಬೇಕಂದ್ರೆ ತಮ್ಮ ಹತ್ರ ಬೀಜದ ಪಾಕೆಟು ಇರಬೇಕು, ಅದರಲ್ಲಿ ಸ್ವಲ್ಪ ಬೀಜನೂ ಇರಬೇಕು, ಅದ್ರ ಮೇಲೆ ಸ್ವಲ್ಪ ಸರ್ಟಿಫಿಕೇಟ್ ಹಚ್ಚಿರ್ತಾರೆ ಟ್ಯಾಕ್ಸ್, ಆ ಲೇಬಲ್ ಸಹ ಇರಬೇಕು. ಅದರ ಜೊತೆಗೆ ಆ, ನಾವು ಏನು ಮಾಡ್ತೀವಿ ಅಂದರೆ ಆ ಕಂಪ್ನಿಯವ್ರ ಜೊತೆಗೆ ಒಂದು ಕೇಸ್ ಹಾಕಿ ಅವರಿಗೆ ತಮಗೆ ಅನುಕೂಲ ಸೈಂಟಿಸ್ಟ್ಗಳಿಗೆ ಕರೆಸಿ, ವಿಜ್ಞಾನ ಕೃಷಿ ವಿಜ್ಞಾನಿಗಳು ಬಂದು ಅದನ್ನು ನೋಡ್ಕೊಂಡು ಆಮೇಲೆ ಅವ್ರ ಮುಖಾಂತರ ನಾವು ರಿಪೋರ್ಟ್ ಕೊಡ್ತೀವಿ. ರೈತ ಬಾಂಧವರು ಅದು ಕನ್ಸ್ಯೂಮರ್ ಕೋರ್ಟಿಗೆ ಹೋಗಿ ಕ್ಲೇಮ್ ಮಾಡಲಿಕ್ಕೆ ಅವಕಾಶ ಆಗುತ್ತೆ. ದಯಮಾಡಿ ಆ, ನೀವು ಪಕ್ಕ ರಸೀದಿಯನ್ನು ತಗೊಳ್ಳಿ, ನಾ- ಬೀಜ ಆಗಲಿ, ಗೊಬ್ಬರ ಆಗಲಿ ಅಥವಾ ಪೆಸ್ಟಿಸೈಡ್ ಆಗಲಿ. ತದನಂತರ ನಮ್ಮ ಇಲಾಖೆಯಲ್ಲಿ ಈಗಾಗಲೇ ನಾವು ಬೀಜ ಆ, ಮುಂಗಾರಿನಲ್ಲಿ ಬೀಜ ಮಾರಾಟ ಸಬ್ಸಿಡಿ ರೇಟ್ನಲ್ಲಿ ಬೀಜ ಮಾರಾಟ ಆಗಿದೆ. ಸಫಿಸಿಯೆಂಟ್. ಭಾಳಷ್ಟು ರೈತ ಬಾಂಧವರು ನಮಗೆ ಈ ವರ್ಷ ಸ್ವಲ್ಪ ತೊಗರಿ ಬೆಳೆಗೆ ಹೆಚ್ಚಿನ ಡಿಮ್ಯಾಂಡ್ ಇತ್ತು. ಆ, ಎಷ್ಟು ಡಿಮ್ಯಾಂಡ್ ಇದೆ ಅಷ್ಟು ಬೀಜವನ್ನು ನಾವು ರೈತರಿಗೆ ಕೊಡಿಸಿದ್ವಿ. ತದನಂತರ ನಮ್ಮ ಇದರಲ್ಲಿ. ಯಾವ.